ದಿನೇ ದಿನೇ rape ರಾಜ್ಯವಾಗ್ತಿದೆ ಕರ್ನಾಟಕ. ಅನಾಚಾರದ ವಿರುದ್ಧ ಸಮಯ ನ್ಯೂಸ್ ಅಭಿಯಾನ, ವ್ಯಕ್ತವಾಗ್ತಾ ಇದೆ ವ್ಯಾಪಕ ಸ್ಪಂದನೆ. ಅತ್ಯಾಚಾರ ತಡೆಗೆ ಗೃಹ ಇಲಾಖೆಯಿಂದ ಸುತ್ತೋಲೆ, ಪೊಲೀಸ್ ಅಧಿಕಾರಿಗಳಿಗೆ ನಿಯಮಾವಳಿ ರೂಪಿಸಿತು ಸರ್ಕಾರ. ಅತ್ಯಾಚಾರಿಗಳ ವಿರುದ್ಧ ಗೂಂಡಾ ಕಾಯ್ದೆ ಕಡ್ಡಾಯ. ಬೆಂಗಳೂರಿನಲ್ಲಿ ಜಾರ್ಖಂಡ್ ಮೂಲದ ಯುವತಿ ಅತ್ಯಾಚಾರಕ್ಕೆ ಯತ್ನ, ಆಟೋದಲ್ಲಿ ಅಸಭ್ಯವಾಗಿ ನಡೆದುಕೊಂಡ ದುಷ್ಕರ್ಮಿಗಳು, ಪ್ರಮುಖ ಆರೋಪಿ ಸೆರೆ. ಲೈಂಗಿಕ ಕಿರುಕುಳದಿಂದ ಬೇಸತ್ತು ವಿಷ ಸೇವಿಸಿದ 16ರ ಬಾಲೆ, ಅಸ್ವಸ್ಥ ಬಾಲಕಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಇಬ್ಬರು ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದರು ಪೊಲೀಸರು. ಶಿವಮೊಗ್ಗದಲ್ಲಿ ಮಳೆ ಆರ್ಭಟಕ್ಕೆ ತುಂಬುತ್ತಾ ಇವೆ ಜಲಾಶಯ. ಭಾಗಮಂಡಲದ ತ್ರಿವೇಣಿ ಸಂಗಮ ಜಲಾವೃತ. ಉತ್ತರಾಖಂಡ್ನಲ್ಲಿ ನೀರಿನಲ್ಲಿ ಕೊಚ್ಚಿ ಹೋದ ರಾಷ್ಟ್ರೀಯ ಹೆದ್ದಾರಿ. ನಿನ್ನೆ ಸಂಜೆ ಜಾರ್ಖಂಡ್ ಮೂಲದ ಯುವತಿಯೊಬ್ಬಳ ಮೇಲೆ ಅತ್ಯಾಚಾರಕ್ಕೆ ಪ್ರಯತ್ನ ನಡೆಸಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಈಗ ಇಬ್ಬರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ನೋಡಿ, ಆಟೋ ಚಾಲಕ ಮೊದಲು ಇಬ್ಬರನ್ನ ಹತ್ಸ್ಕೊಂಡಿದ್ದ, ಆಮೇಲೆ GM ಪಾಳ್ಯದ ಬಳಿ ಮತ್ತೊಬ್ಬರನ್ನ ಹತ್ಸ್ಕೊಂಡ. ಅದಾದ ನಂತರ ಯುವತಿಯ ಜೊತೆಗೆ ಅಸಭ್ಯವಾಗಿ ವರ್ತನೆ ಶುರುವಾಯಿತು. ಇವ್ರದ್ದು ಚಿನ್ನದ ಬಳೆ, ಚೈನು ಕಸ್ಕೊಂಡು ದುಷ್ಕರ್ಮಿಗಳು ಪರಾರಿಯಾಗಿದ್ದರು. ಸೊ ಇಂಥವ್ರನ್ನ ಪೊಲೀಸರು ಈಗ ಹೆಡೆಮುರಿ ಕಟ್ಟಿದ್ದಾರೆ. ಇಬ್ಬರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಸೊ ನಿರ್ಭಯ ಪ್ರಕರಣದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಶ್ಯಾಮ್ ಸುಂದರ್ ಬಹಳ ಒಳ್ಳೆ ಎಕ್ಸಾಂಪಲ್ ಹೇಳಿದ್ರು. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ವಕೀಲರು ನಿಜ ನೀವು ಬಹಳ ಕಠಿಣವಾದಂಥ ಒಂದು ತೀರ್ಪನ್ನು ಕೊಟ್ಟರಿ ನೀವು ನಿಜ ಅವರಿಗೆ ಶಿಕ್ಷೆಯನ್ನು. ಆದರೆ ಒಂದು ತಿಂಗಳ ಅವಧಿನಲ್ಲಿ ಇಂಥ ಪ್ರಕರಣ ಆಗಲಿಲ್ಲ ಅಂತಂದ್ರೆ ನಾನು ಹೇಳ್ತೀನಿ ನಂತರ ಅಂತ ಆ ಪ್ರಕರಣಗಳು ಕೂಡ ಆಗೋಯ್ತು, ಒಪ್ಕೊಂಡೆ ನಾನು. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ಚರ್ಚೆ ಮಾಡ್ತೀನಿ ನಾನು, ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ವಿವರಗಳನ್ನು ಕೂಡ ಕೊಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಗೀತಾ ಮೇಡಮ್, ನಿನ್ನೆ ಕೂಡ ತಾವು ಪಾಲ್ಗೊಂಡಿದ್ರಿ ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯಾಧ್ಯಕ್ಷೆಯಾಗಿ. ಯಾರು ತೊಂದರೆಯಲ್ಲಿದ್ದಾರೆ ಅಂತ ಸಂದರ್ಭದಲ್ಲಿ ತಾವು ಕೂಡ ಅವ್ರ ಜೊತೆಗೆ ನಿಂತು ಹೋರಾಡಿದಿರಿ. ನಾನು ಅವ್ರಿಗೆ ಕೇಳಿದಂಥ ಪ್ರಶ್ನೆ ಕೇಳ್ತಾ ಇದ್ದೀನಿ, ನಾವು ನಿಜಕ್ಕೂ ಯಾವ ದಿಕ್ಕಲ್ಲಿ ಸಾಕ್ತಾ ಇದ್ದೀವಿ ಅನ್ನುವಂಥದ್ದು. ಯಾಕಂದರೆ ಮೇಲಿಂದ ಮೇಲೆ ಇಷ್ಟೊಂದು ಪ್ರಕರಣಗಳು ನಾವೆಂದೂ ಇತ್ತೀಚಿನ ದಿನಗಳಲ್ಲಿ ಕೇಳಿರಲಿಲ್ಲ. ಅದರ ಅರ್ಥ ಹಾಗೇ ಇಲ್ಲ ಅಂತ ಅಲ್ಲ, ಕಾರಣಾಂತರಗಳಿಂದ ಹೊರಗಡೆ ಬರ್ತಾ ಇರಲಿಲ್ಲ, ಈಗೆಲ್ಲವೂ ಕೂಡ ಒಂದೊಂದಾಗಿ ಹೊರಗಡೆ ಬರ್ತಾ ಇವೆ. ಏನಂತೀರಿ?
ಸರ್, ಅದು ಕರೆಕ್ಟ್ ಇದೆ. ಈಗ ನೀವು ಹೇಳಂಥದ್ದು ಹೆಂಗಿದೆ ಅಂತಂದ್ರೆ, ಹಿಂದೆ ಎಲ್ಲ ಕೂಡ ಅತ್ಯಾಚಾರಗಳು ನಡೆದೇ ಇಲ್ಲ ಅಂತೇಳಿ ನೀವು ನಾವು ಯಾರೂ ಕೂಡ ಮಾತಾಡ್ಲಿಕ್ಕಾಗಲ್ಲ, ಅದು ಗೊತ್ತಿರೋಂಥ ಸತ್ಯ. ಆದರೆ ಇತ್ತೀಚೆಗೆ ಇವತ್ತು ಮಾಧ್ಯಮಗಳು ಕೂಡ ಅದರ ಬಗ್ಗೆ ಒಂದು ತಿಳುವಳಿಕೆ ಕೊಟ್ಟಿರೋಂಥದ್ದು, ಮತ್ತೆ ಇವತ್ತು ಅತ್ಯಾಚಾರಕ್ಕೆ ಅಥವಾ ಒಳಗಾದಂಥ ಹೆಣ್ಮಕ್ಳು ಅದನ್ನ ವಿರೋಧಿಸಬೇಕು, ಪ್ರತಿಭಟಿಸಬೇಕು ಅಥವಾ ಕಂಪ್ಲೇಂಟ್ ಕೊಡಬೇಕು ಅನ್ನೋಷ್ಟು ಮಟ್ಟಕ್ಕಾದ್ರೂ ಒಂದು ತಿಳುವಳಿಕೆ ಬಂದಿರೋಂಥದ್ದು. ಇದೆಲ್ಲವುದರ ಜೊತೆನಲ್ಲೇನೆ ಈಗಲೂ ಕೂಡ ಎಲ್ಲ ಕೇಸುಗಳು ಕೂಡ ಮತ್ತೆ ಎಲ್ಲ ಸಮಸ್ಯೆಗಳನ್ನು ತಗೊಂಡು ಪೊಲೀಸ್ ಸ್ಟೇಷನ್ ತನಕ ಬರಲ್ಲ. ಸೊ ಬರೋಂಥ ಧೈರ್ಯ ಮಾಡಿದ್ರು ಕೂಡ ಅವ್ರನ್ನ ಅಲ್ಲಿ ತನಕ ಬರ್ಲಿಕ್ಕೆ ಬಿಡಲ್ಲ.
ಬಿಡಲ್ಲ.
ಇವತ್ತಿಗೂ ಕೂಡ ಜಾತಿ, ರಾಜಕೀಯ, ಪಂಚಾಯಿತಿ, ಮರ್ಯಾದೆ, ಗೌರವ, ಘನತೆ ಎಲ್ಲವನ್ನು ನೋಡ್ತಾರೆ. ನನಗೆ ಕೋಲಾರದಲ್ಲಿ ಒಂದು ವರ್ಷದ ಹಿಂದೆ ಒಂದು ಸ್ಕೂಲಲ್ಲಿ, ಕೆಂಬೋಡಿಯನ್ ಅಂತ ಒಂದು ಸ್ಕೂಲಲ್ಲಿ ಒಬ್ಬ ಶಿಕ್ಷಕ ಬಲಾತ್ಕಾರ ಮಾಡ್ಲಿಕ್ಕೆ ಹೋದ್ರು ಹುಡುಗಿನ ಅನ್ನೋಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆಲ್ಲ ಬಂದಾಗ ಮಾತಾಡ್ಲಿಕ್ಕೆ ಹೋದಾಗ ಕೆಲವ ಜಾತಿಯ ಸಂಘಟನೆಗಳು ನಮ್ಮ ಹತ್ರ ಎಲ್ಲ ಚರ್ಚೆ ಮಾಡಿದಾಗ, ಇಲ್ಲ ಆ ಥರ ಎಲ್ಲ ಆಗಿಲ್ಲ, ಏನೋ ಜಾತಿ ಅನ್ನೋಂಥ ಕಾರಣಕ್ಕೋಸ್ಕರ ಅವ್ರ ಮೇಲೆ ಆರೋಪ ಆಗ್ತಾ ಇದ್ದಾರೆ, ಅಥವರಲ್ಲ, ನೀವು ಒಂದ್ ಸ್ವಲ್ಪ ಯೋಚನೆ ಮಾಡ್ರಿ, ಮಾತಾಡ್ರಿ ಅಂತಂದಾಗ ನಾನು ಅವ್ರನ್ನೊಂದೇ ಪ್ರಶ್ನೆ ಕೇಳಿದೆ, ಜಾತಿ ಅನ್ನೋಂಥದನ್ನ ಪುರುಷನ ಪರವಾಗಿ ದೌರ್ಜನ್ಯ ಮಾಡ್ದಂಥವನ್ಗೆ ಜಾತಿ ಅಂತ ಕೇಳ್ತಾರೆ, ಅದೇ ಜಾತಿಯ ಹೆಣ್ಮಗಳಿಗೆ ಅನ್ಯಾಯ ಆದ್ರೆ ಅದು ಜಾತಿ ಅಂತೇಳಿ ಅನ್ಸಲ್ವಾ ಹೆಂಗೆ ಅಂತ.
ಅದೊಂದು ದೊಡ್ಡ ರೋಗ ನಮ್ಮ ಸಮಾಜದಲ್ಲಿ.
ನಾನು ನಿಮ್ಮ ಹತ್ರ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡೋಂಥದ್ದು, ಅಸ್ಪೃಶ್ಯತೆಗಿಂತೂ ಕೂಡ ನಾನು
ಹೌದು,
ತುಂಬಾ ಶೋಷಣೆಗೆ ಒಳಗಾಗಿರೋಂಥವ್ರು, ದೌರ್ಜನ್ಯಕ್ಕೆ ಒಳಗಾಗಿರೋಂಥವ್ರು ಫಸ್ಟ್ ಯಾರಾದ್ರೂ ಇದ್ರೆ ಅದು ಮಹಿಳೆಯರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅಂದ್ರೆ ಅದಕ್ಕಿಂತ ಹೀನಾಯವಾದಂಥ ಸ್ಥಿತಿಯಲ್ಲಿ ಇವತ್ತು ಹೆಣ್ಣುಮಕ್ಕಳನ್ನ ನೋಡ್ತಾರೆ. ಅದು ಯಾವುದೇ ಜಾತಿ ಯಾವುದೇ ಧರ್ಮದಲ್ಲಿ ಹುಟ್ಟಿರೋಂಥ ಹೆಣ್ಮಗಳನ್ನ ಅನ್ನೋಂಥದ್ದನ್ನ ನನ್ನ ವೈಯಕ್ತಿಕ ಅನುಭವದ ಆಧಾರದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಒಂದು. ಇನ್ನು ಎರಡನೇದು, ಕಂಪ್ಲೇಂಟ್ ಕೊಡ್ಲಿಕ್ಕೆ ಅದನ್ನು ಎದುರಿಸಿ ಅಥವಾ ಅದನ್ನೆಲ್ಲವನ್ನು ಕೂಡ ನಾನು ಧೈರ್ಯ ಮಾಡಿ ಪೊಲೀಸ್ ಸ್ಟೇಷನ್ ತನಕ ಬಂದ್ರೆ ಪೊಲೀಸ್ ಸ್ಟೇಷನ್ ಒಳಗಡೆ ಕೂಡ ಸಾರ್ ಅವಾಗಲೇ ಹೇಳ್ತಿದ್ರು, ಆಯ್ತಾ, ಕಾನೂನು ಆಗ್ಬೇಕು, ಇದೆಲ್ಲವೂ ಸೀರಿಯಸ್ ಕಠಿಣ ಶಿಕ್ಷೆ ಆಗ್ಬೇಕು, ಇನ್ನೊಂದು ಆಗ್ಬೇಕು ಎಲ್ಲವೂ ಅಂತ ಹೇಳಂತ ಸಂದರ್ಭದಲ್ಲಿ ಸರ್ ಅವರ ಮೇಲೆ ಕೇಸನ್ನ ಬುಕ್ ಮಾಡೋಂಥದ್ದು ಪೊಲೀಸ್ನವರು, ಅವ್ರ ಮೇಲೆ ಸೆಕ್ಷನ್ ಹಾಕಂಥದ್ದು ಪೊಲೀಸ್ನವರು, ಚಾರ್ಜ್ ಶೀಟ್ ಅನ್ನ ಫಿಕ್ಸ್ ಮಾಡೋಂಥದ್ದು ಪೊಲೀಸ್ನವರು, ಆ ಕೊಡೋಂಥದ್ರ ಆಧಾರದ ಮೇಲೆ ಕೋರ್ಟಲ್ಲಿ ಅವ್ರಿಗೆ ಶಿಕ್ಷೆ ಆಗೋಂಥದ್ದು. ಅದನ್ನ ಬಿಟ್ಟು ಅವ್ರು ಅಲ್ಲಿ ಶಿಕ್ಷೆನ ಇದ್ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಅದು ಹಾಕೋಂಥದ್ದನ್ನೇ ಮಿಸ್ಟೇಕ್ ಮಾಡ್ತಾರೆ ಅಂತ ಹೇಳಿ, ಅಲ್ಲೇ ರಾಜಕೀಯ ನಡೀತದೆ ಅಂತ ಹೇಳಿ, ಅಲ್ಲೇ ಒತ್ತಡಗಳಿಗೆ ಒಳಗಾಗ್ತಾರೆ ಅಂತ ಹೇಳಿ ಸುಮಾರು ಜನ ಎಲ್ಲ ಪೊಲೀಸ್ ಅಧಿಕಾರಿಗಳು ನಾನು ಕೆಟ್ಟವರು ಅಂತ ಹೇಳಲ್ಲ, ಮಾಡ್ಬೇಕು ಕೆಲಸ. ನಿನ್ನೆ ಸಭೆ ಮಾಡಿದ್ದಾರೆ, ಮಾಡುವಂತ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ ಸಿದ್ದರಾಮಯ್ಯನವರು, ಏನು ಅಂತಂದ್ರೆ ಕೆಲಸ ಮಾಡುವಂತ ಕೆಳಗಡೆ ಇರುವಂತ ಅಧಿಕಾರಿಗಳಿಗೆ ನೀವೆಲ್ಲ ಕೂಡ ಬೆಂಬಲ ಸರಿ ಸಪೋರ್ಟ್ ಮಾಡ್ರಿ ಅಂತ ಹೇಳಿ.
ಬೆಂಬಲಿಸ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಬೆಂಬಲಿಸಿ ಸಪೋರ್ಟ್ ಮಾಡಿ ಅಥವಾ ಅವ್ರು ಕೆಲಸ ಮಾಡಿದ್ರೆ ಅವ್ರನ್ನ 6 ತಿಂಗಳ ಒಳಗಡೆ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ. ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋಂಥ ಅಧಿಕಾರಿಗಳಿಗೆ ನಮ್ಮ ವೈಯಕ್ತಿಕ ಅನುಭವ ಅದು.
ನಿಜ ನಿಜ.
ಅವ್ರು ಹೇಳೋಂಥವ್ರ ಮೇಲೆ ಕೇಸ್ ಬುಕ್ ಮಾಡಬಾರ್ದು, ಅವರ ಜಾತಿಯವ್ರ ಮೇಲೆ ಕೇಸ್ ಬುಕ್ ಮಾಡಬಾರ್ದು. ಸರ್, ಕೋಲಾರದ ಒಂದು ಉದಾಹರಣೆ ನಾನು ನಿಮ್ಗೆ ಹೇಳೋಂಥದ್ದಾದ್ರೆ, ಇವತ್ತು ವಿಧಾನಸೌಧದಲ್ಲಿ ಬಹಳ ಜೋರ್ ಜೋರ್ ಮಾತಾಡಿರಂಥವ್ರು ಸುಮಾರು 4 ತಿಂಗಳ ಹಿಂದೆ ಒಬ್ಬ ಹೆಣ್ಮಗಳನ್ನ, ತಾಯಿ ಮಗುನ ಇಬ್ಬರನ್ನು ಕೂಡ ಕೊಲೆ ಮಾಡಿರೋಂಥವನು ಮೇಲೆ FIR book ಆಗ್ತದೆ ಡೌರಿ ಕೇಸಲ್ಲಿ. 40 ದಿನ ಆದ್ರೂ ಕೂಡ ನಾವು ಅರೆಸ್ಟ್ ಮಾಡಲ್ಲ. 30 ದಿನ ನಾವು ಹೋರಾಟ ಮಾಡ್ಬೇಕಾಗ್ತದೆ ರಾತ್ರಿ ಹಗಲು. ಯಾರು ಅವ್ರ ಹಿಂದೆ ಇದ್ದಂಥವರು ಇವತ್ತು ವಿಧಾನಸೌಧದಲ್ಲಿ ಜೋರ್ ಜೋರ್ ಮಾತಾಡ್ತಿರಂತವರು ಹೆಂಗೆ ಇವತ್ತು ಪೊಲೀಸ್ನವ್ರ ಕೇಸನ್ನ ಇದ್ ಮಾಡ್ಲಿಕ್ಕಾಗ್ತದೆ?
ಎಸ್ ಮೇಡಮ್, ನಾನು ಫೈನ್ ಫೈನ್ ಇನ್ನೆಟ್ ನಾನು ನಿಮಗೆ ಚರ್ಚೆ ಮಾಡ್ತೀನಿ. ವಿಬ್ಗಯಾರ್ ಶಾಲೆಯಲ್ಲಿ ಅದರ ಎದುರುಗಡೆಗೆ ಪ್ರತಿಭಟನೆ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಇವತ್ತು ಕೂಡ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಪೊಲೀಸರು ಕೂಡ ಒಂದಷ್ಟು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಯಾವ ರೀತಿ ಚದುರಿಸಬೇಕು ಏನು ಜನಗಳನ್ನು ಅಂತ. ಯಾಕಂದರೆ ಪ್ರತಿಭಟನೆಯಲ್ಲಿ ಸಾವಿರಾರು ಜನ ಭಾಗಿಯಾಗ್ತಿರುವಂಥದ್ದು. ಶಾಲೆಯಿಂದ HAL ತನಕ ಪ್ರತಿಭಟನಾ ರ್ಯಾಲಿ ಆಗುತ್ತೆ. ತೀವ್ರ ಸ್ವರೂಪ ಪಡೆಯುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಪೊಲೀಸರು ಕೂಡ ಆ ಸ್ಥಿತಿಯನ್ನು ತಹಬಂದಿ ತರಲಿಕ್ಕೆಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಆಯುಕ್ತ ರಾಘವೇಂದ್ರ ಔರಾದ್ಕರ್ ಕೂಡ ಭೇಟಿ ಕೊಟ್ಟಿದ್ದಾರೆ. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್, ಜಲಫಿರಂಗಿಯನ್ನು ನಿಯೋಜಿಸಲಾಗಿದೆ. ನೋಡ್ತಾ ಇದ್ದೀವಿ, ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಿಂತಿರುವಂಥದ್ದು. ಇಂಥ ಒಂದು ಜಾಗೃತಿ ಆಗಲಿಲ್ಲ ಅಂತಂತಂದರೆ ನಾವೆಂದೆಂದೂ ಸಮಾಜದಲ್ಲಿ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಬೇರೆ ಬೇರೆ ವಿದೇಶಿಗರು ಕೂಡ ಸೇರಿಕೊಂಡಿದ್ದಾರೆ. ಬಹಳಷ್ಟು ಜನ ತಾಯಂದಿರು, ಪೋಷಕರು ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ಫಲಕಗಳ ಪ್ರದರ್ಶನ ಕೂಡ ಆಗ್ತಾ ಇದೆ. ಸೊ ಸಮಾಜದಲ್ಲಿ ಇಂಥದ್ದಾಗಬಾರದು. ಕಪ್ಪು ಪಟ್ಟಿ ಧರಿಸಿ, ಕಪ್ಪು ಪಟ್ಟಿ ಧರಿಸಿ ಈಗ ಪ್ರತಿಭಟನೆ ಆಗ್ತಿರೋದು ನೋಡ್ತಾ ಇದ್ದೀವಿ. ಅದರ ನೇರ ದೃಶ್ಯಾವಳಿಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ನೇರ ದೃಶ್ಯಾವಳಿಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಇದನ್ನ ತಾಬಂದಿ ತರಲಿಕ್ಕೆ ಪೊಲೀಸರು ಕೂಡ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ಕೂಡ ಗಮನಿಸ್ತಾ ಇದ್ದೀವಿ. KR ಪುರಂನಿಂದ ನೇರ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನಾಲ್ಕನೇ ದಿನಕ್ಕೆ ಪ್ರತಿಭಟನೆ ಕಾಲಿಟ್ಟಿದೆ. ಇವತ್ತಂತೂ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ.
ಸೊ ಇದಕ್ಕೆ ಸಂಬಂಧಪಟ್ಟ ಮಾತಾಡೋಕ್ಕೆ BK Shivaram ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ, ಜೊತೆಗೆ ಗೀತಾ ರಾಮರಾಜನ್ ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಅವ್ರ ಜೊತೆಗೂ ಕೂಡ ನಾನು ಚರ್ಚೆ ಮಾಡ್ತೀನಿ. ಜೊತೆಗೆ ಗೀತಾ ಮೇಡಮ್ ಮಾತಾಡ್ತಾ ಇದ್ರು, ಅವ್ರ ಜೊತೆಗೂ ಕೂಡ ಮಾತುಕತೆಯನ್ನು ಮುಂದುವರ್ಸೋಣ. ಅದಕ್ಕಿಂತ ಮೊದಲು ಶಾರ್ಟ್ ಬ್ರೇಕ್.
ಅತ್ಯಾಚಾರ ಅನ್ನೋದು ಹೇಗಾಗಿದೆ ಅಂದ್ರೆ ಕಾಮನ್ ಥಿಂಗ್, ಅದು ಎಲ್ಲಿ ಬೇಕಾದ್ರೂ ಆಗ್ಬೋದು, ಯಾವಾಗ ಬೇಕಾದ್ರೂ ಆಗ್ಬೋದು, ಯಾರ ಮೇಲೆ ಬೇಕಾದ್ರೂ ಆಗ್ಬೋದು. ಕೇಳಕ್ ಹೋದ್ರೆ ಅತ್ಯಾಚಾರ ಅನ್ನೋದು ದಿನ ಆಗ್ತಾ ಇರುತ್ತೆ, ಹಂಗಂತ ನಾವು ದಿನ ಕಣ್ಣೀರಾಕಕ್ಕಾಗತ್ತಾ ಅಂತಾರೆ. ಇನ್ನೊಂದ್ ಪಾಯಿಂಟ್ ಅಂದ್ರೆ ಅತ್ಯಾಚಾರ ಆಗೋದು ಹೆಣ್ಮಕ್ಳ ಮೇಲೆ ಆಗದಲ್ಲಿ ನಮ್ಮ ಮೇಲೆ ಆಗುತ್ತಾ ಅಂತ. ನಾವೇನ್ ಕರಿತೀವ ಬನ್ನಿ ಅತ್ಯಾಚಾರ ಮಾಡಿ ನಾವು ಕರಿತೀವ? ಯಾರನ್ನೂ ಕರಿಯಲ್ಲ ನಾವು. ಯಾಕೆ ಮಾಡ್ಬೇಕು ನಮ್ಮ ಮೇಲೆ ಅತ್ಯಾಚಾರ? ನಾವೇನ್ ಬಿಟ್ಟಿ ಬಿದ್ದಿದೀವಾ? ಬಿಟ್ಟಿ ಬಿದ್ದಿಲ್ಲ ನಾವು. ನಮಿಗೂ ಒಂದ್ ಸ್ವಾತಂತ್ರ್ಯ ಅನ್ನೋದ್ ಬೇಕು. ಒಂದು ತಲೆ ಎತ್ಕೊಂಡು ನಡಿಬೇಕು ಅಂದ್ರೆ ನಮಗ್ ಸ್ವಾತಂತ್ರ್ಯ ಬೇಡವಾ ನಮಗೆ? ನಾವು ಸುಮ್ನೆ ಹೋಗ್ತಾ ಇರ್ತೀವಿ, ಏನೋ ಕತ್ಲಲ್ಲಿ ಹೋಗ್ತಾ ಇರ್ತೀವಿ, ಯಾಕಂದ್ರೆ ನಾಲ್ಕು ಜನ ಕುಡ್ಕೊಂಡ್ ಬಿದ್ದಿರ್ತಾರೆ ಅಂದ್ರೆ ಅವ್ರಿಗೆ ನಾವು ಬೇರೆ ತರ ಕಾಣ್ತೀವಾ? ನಾವೇನ್ ಬೇರೆ ತರ ಅಥವಾ ಬಟ್ಟೆ ಬಿಚ್ಕೊಂಡೇನೋ ಓಡಾಡ್ಕೊಂಡಿರ್ತೇವೆ? ಇಲ್ಲ ತಾನೆ. ಇಂಥ ಒಂದು ಪ್ರಜಾಪ್ರಭುತ್ವ ನಮಗ್ ಬೇಕಾ? ನಮಗ್ ಸ್ವಾತಂತ್ರ್ಯನೇ ಕೊಡಲ್ಲ.
ಅತ್ಯಾಚಾರ ಮಾಡಿದಂಥವ್ರಿಗೆ ನಿಜವಾಗ್ಲೂ ಕಠಿಣವಾದಂಥ ಶಿಕ್ಷೆ ಕೊಡಬೇಕು ಇವತ್ತು. ಯಾಕಂತಂದ್ರೆ ಅರಬ್ ಕಂಟ್ರಿನಲ್ಲಿ ಇರೋ ಹಾಗೆ ಕೈ ಕಡಿಯೋದು ಅಷ್ಟೊಂದು ಇದು ಬೇಡ, ಡೈರೆಕ್ಟ್ ಆಗಿ ಹ್ಯಾಂಗ್ ಮಾಡಿ. ಯಾಕಂದ್ರೆ ಮಾನವೀಯತೆನೇ ಇಲ್ದೇ ಇರುವಂಥವ್ರು, ಅಂತಃಕರಣನೇ ಇಲ್ದಲೇ ಇರುವಂಥವ್ರು, ಅಥವಾ ಸಂವೇದನೆ ಇಲ್ದಲೇ ಇರುವಂಥವ್ರು.